ರೆಡಿ ರೆಡಿನಾ ರೋಲಿಂಗ್ ಅಣ್ಣ?
ರೋಲಿಂಗ್.
ಸರ್ ಹೇಳಿ ಸರ್. ಅದೇ ಮೋಹನ್ ಸರ್ ಜೊತೆ ಕ್ಯಾಂಪೇನ್ ಮಾಡ್ತಿದ್ರೆ ಹೇಗೆ ರೆಸ್ಪಾನ್ಸ್ ಸಿಗ್ತಾ ಇದೆ, ಹೇಗೆ ಅನಿಸ್ತಾ ಇದೆ?
ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಮೋಹನ್ ಅಲ್ಲಿ ಕೆಲಸ ಮಾಡಿದ್ರಲ್ಲ, ಎಂ ಪಿ ಆಗಿದ್ರು. ನಾವು again is contesting. He done a lot for this constituency ಮಾಡಿದಾರೆ. ಅದು ಮಾತ್ರ ಅಲ್ಲ, is my brother. Thirty thirty five years ನನ್ಗೆ ಗೊತ್ತು, ಫಾರ್ಟಿ ಫಾರ್ಟಿ ಇಯರ್ಸ್ ಗೊತ್ತು. ಸೊ
ಈಗ ಸ್ಟಾರ್ ಕ್ಯಾಂಪೇನರ್ ಆಗಿ ಜನರ ಮುಂದೆ ಬರ್ತಾ ಇದ್ರಿ, ಸೊ ಅದರ ಎಫೆಕ್ಟ್ ಹೆಂಗ್ ಆಗ್ಬೋದು ಅನ್ನುವಂಥದ್ದು ಸರ್?
ಅಲ್ಲ, ಇವರೇ ಸ್ಟಾರ್ ಅಲ್ಲ ಫಸ್ಟು, ಇವರು ಸ್ಟಾರು, ಸ್ಟಾರ್ ಜೊತೆ ಇನ್ನೊಂದು ಸ್ಟಾರ್ ಬಂದಿದ್ದೀನಿ, ಅದೇ ಸಕ್ಸಸ್ ಆಗುತ್ತೆ.
ಬಟ್ ಇವತ್ತಿನ ಇವತ್ತಿನ ಸರ್ ಈಗ ಅದೇ ಅಂದ್ರೆ ಒಂದು ಅಸಂಪ್ಷನ್ ಸರ್, ಪಾಸಿಬಿಲಿಟೀಸ್ ಏನ್ ಆಗ್ಬೋದು ಬಿಜೆಪಿ ಅನ್ನುವಂಥದ್ದು sir, seats ಎಷ್ಟು ಆಗ್ಬೋದು
B J P four hundred plus four hundred plus ಬರುತ್ತೆ ಟೋಟಲ್ ಇಂಡಿಯಾಲಿ.
ಬೇರೆ ಎಲ್ಲೆಲ್ಲಿ ಸರ್ ಈಗ ಬೆಂಗಳೂರು ಬೇರೆ ಕಡೆ ಕ್ಯಾನ್ವಾಸ್ ಮಾಡ್ತಾರೆ?
ಬೆಂಗಳೂರಲ್ಲಿ at least twenty two seats ನನ್ನ ಪ್ರಿಡಿಕ್ಷನ್ ಬರುತ್ತೆ.
ಅಲ್ಲ, ಬೇರೆ ಕಡೆ ಕ್ಯಾನ್ವಾಸ್ ಮಾಡ್ತೀರಾ ಹೇಗೆ?
ಅದೇ ಗುಜರಾತ್ ಹೋಗಿದ್ದೀನಿ, ಅಹಮದಾಬಾದ್ ಹೋಗಿದ್ದೀನಿ, ಇಲ್ಲ ಇಲ್ಲಿ ಇಲ್ಲ, ನಾಳೆ ಇದು ಹೋಗ್ತಾ ಇದ್ದೀನಿ, ಅಲಪಿ ಹೋಗ್ತಾ ಇದ್ದೀನಿ. ಶೋಭಾ ಅವರು ಜನರಲ್ ಸೆಕ್ರೆಟರಿ ಅದಲ್ಲ, ಸ್ಟೇಟ್ ಜನರಲ್ ಸೆಕ್ರೆಟರಿ, ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿಂದ ತ್ರಿಶೂರ್ ಹೋಗ್ತಾ ಇದ್ದೀನಿ. ಸುರೇಶ್ ಗೋಪಿ ಅವರಿಗೆ ರಾಜೀವ್ ಚಂದ್ರಶೇಖರ್ ತ್ರಿವಾಂಡ್ರಂಗೆ ಹೋಗ್ತಾ ಇದ್ದೀನಿ.
ಕರ್ನಾಟಕದಲ್ಲಿ ಸರ್? ಪಬ್ಲಿಕ್ ಪಲ್ಸ್ ಹೇಗಿದೆ ಅಂತ ಅನ್ನಿಸ್ತಾ ಇದೆ?
ಕರ್ನಾಟಕದಲ್ಲಿ ಪಲ್ಸ್ ಚೆನ್ನಾಗಿದೆ. ಅದೇ ಟ್ವೆಂಟಿ ಏಟ್ ಟ್ವೆಂಟಿ ಏಟ್ ಅವರು ಅದು ಹೇಳ್ತಾ ಇದ್ದಾರೆ. ಬಟ್ ನನ್ಗೂ ನೋಡಿದ್ರೆ ನಂಗೆ ಟ್ವೆಂಟಿ ಟೂ ಪ್ಲಸ್ ಖಂಡಿತ ಬರ್ತಾ ಇದೆ.
ಸರ್, ಗಾಂಧಿನಗರದಲ್ಲಿ ಪ್ರಚಾರ, ಆ, ಇಲ್ಲಿ ಸ್ಟಾರ್ ಕ್ಯಾಂಪೇನರ್ ನಿಮ್ ಜೊತೆಗಿದ್ದಾರೆ, ಜನರ ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿದೆ.
ನೋಡಿ, ಇವತ್ತು ನನ್ನ ಆತ್ಮೀಯ ಮಿತ್ರರು, ನನಗೆ ಅಣ್ಣ ಅಂತಾನೆ ಹೇಳ್ಬೋದು, ಆ, ಶರತ್ ಕುಮಾರ್ ಅವರು ನನಗೆ ನಲವತ್ತು ವರ್ಷದ ಒಂದು ಸ್ನೇಹಿತರು, ನನ್ನ ಮತ್ತು ನನ್ನ ಕುಟುಂಬಕ್ಕೆ. ಇವತ್ತು ನನ್ನ ಎಲೆಕ್ಷನ್ಗೆ ಬಂದು ಇವತ್ತು ಅವ್ರು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಧನ್ಯವಾದಗಳು. ಅವ್ರು ಕೂಡ, ಅವರ ಶ್ರೀಮತಿ ಕೂಡ ಅಲ್ಲಿ ತಮಿಳುನಾಡಲ್ಲಿ ಕಂಟೆಸ್ಟ್ ಮಾಡಿದ್ರು, ಮುಗಿಸ್ಕೊಂಡು ನನಗೋಸ್ಕರ ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ. ಇವತ್ತು ನಾವು ಅಗ್ರಹಾರದಲ್ಲಿ, ಕೆ ಪಿ ಅಗ್ರಹಾರದಲ್ಲಿ ಗಾಂಧಿನಗರದ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ. ಬಹಳ ಒಳ್ಳೆಯ ರೆಸ್ಪಾನ್ಸ್ ಇದೆ. ಜನರು ಇವತ್ತು ಮತ್ತೆ ನರೇಂದ್ರ ಮೋದಿಯ ಒಂದು ಸರ್ಕಾರ ಬರಬೇಕು ಅಂತ ಹೇಳಿ, ನರೇಂದ್ರ ಮೋದಿ ಅವರು ಮತ್ತೆ ಈ ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಜನ ಇವತ್ತು ನಿಶ್ಚಯ ಮಾಡ್ದಂಗೆ ಜನರ ಒಂದು ಮುಖದಲ್ಲಿ ಒಂದು ಲಕ್ಷಣ ಕಾಣ್ತಾ ಇದೆ. ಖಂಡಿತವಾಗ್ಲೂ ಕೂಡ ಇವತ್ತು ಬ್ಯಾಂಗ್ಳೂರ್ ಸೆಂಟ್ರಲ್ ಅಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ನಾನು ನಾಲ್ಕನೇ ಬಾರಿಗೆ ಗೆಲ್ತೇನೆ ಅನ್ನೋ ಒಂದು ವಿಶ್ವಾಸ ನನಗಿದೆ.
ಸರ್, ಚಂಬು ಮತ್ತೆ ಚಿಪ್ಪು, ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ ದೊಡ್ಡ ವಾಕ್ ಸಮರ ನಡೀತಾ ಇದೆ.
ನೋಡಿ, ಚೊಂಬು ಈ ದೇಶದ ಜನಕ್ಕೆ ಕೊಟ್ಟಿದ್ದು ಕಾಂಗ್ರೆಸ್. ಎರಡ್ ಸಾವಿರದ ನಾಲ್ಕಿಂದ ಹದಿನಾಲ್ಕವರೆಗೂ ಕೂಡ ಆಕಾಶದಿಂದ ಪಾತಾಳದವರೆಗೆ ಒಂದು ಭ್ರಷ್ಟಾಚಾರ ಹನ್ನೆರಡು ಲಕ್ಷ ಕೋಟಿಯನ್ನು ಮಾಡಿ ಈ ದೇಶದ ಜನಕ್ಕೆ ಚೊಂಬು ಕೊಟ್ಟಿದ್ದು ಕಾಂಗ್ರೆಸ್. ಅವರು ಹೇಳಿದ್ದೇನು ಅಂತ ಹೇಳಿದ್ರೆ ಗರೀಬಿ ಹಠಾವು ಅಂತ ಹೇಳಿದ್ರು. ಅವರ ನಾಯಕರದ್ದು ಮಾತ್ರ ಗರೀಬಿ ಹಠಾವು ಆಯ್ತು, ದೇಶದ ಜನದಲ್ಲ. ಅವ್ರು ಚೊಂಬು ಬಹಳ ವರ್ಷಗಳಿಂದ ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಚೊಂಬು ಮತ್ತೆ ಕಾಂಗ್ರೆಸ್ಗೆ ಬಹಳ ಸಂಬಂಧ ಇದೆ.
ಸರ್, ನಿನ್ನೆ ಮೋದಿ ಅವರು ಕೂಡ, ಮೊನ್ನೆ ಬಂದಂತ ಮೋದಿ ಅವರು ಕೂಡ ಇಲ್ಲಿನ ಇಂಟರ್ನಲ್ ಎಷ್ಟು ಬರೋದು ಅನ್ನೋದೊಂದು ಸಮೀಕ್ಷೆ ತಮ್ಮ ತಮ್ಮಗಳ ಬ- ಬಳಿ ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ದಾರಂತೆ. ಹದಿನೆಂಟು ಇದ್ದಂತ ರಿಪೋರ್ಟ್ ಈಗ ಇಪ್ಪತ್ತಾರು ಇಪ್ಪತ್ತೆಂಟುವರೆಗೆ ಹೋಗಿದೆ ಅನ್ನುವಂಥದ್ದನ್ನು ತಾವು ನೀಡಿದ್ದೀರಾ ಅನ್ನುವಂಥ ಅಂಶಗಳು ಬರ್ತಾ ಇದೆ, ಚರ್ಚೆ ಆಗ್ತಾ ಇದೆ. ಹೌದಾ ಅಲ್ವಾ?
ಸರ್, ನನಗ್ ಗೊತ್ತಿರೋ ಹಾಗೆ ಕಳೆದ ಬಾರಿ ಇಪ್ಪತ್ತೈದು ಪ್ಲಸ್ ಒಂದು ಬಿಜೆಪಿ ಬಂದ ಬೆಂಬಲಿತ ಅಭ್ಯರ್ಥಿ. ಈ ಸತಿ ಜೆ ಡಿ ಎಸ್ ಕೂಡ ನಮ್ಮ ಜೊತೆ ಬಂದಿರುವಂತದ್ದು ಒಂದು ಆನೆ ಬಲ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಕೆಲವು ಭಾಗಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೆ ಬಿಜೆಪಿ ಸೇರಿ, ಜೆ ಡಿ ಎಸ್ ಮತ್ತೆ ಬಿಜೆಪಿ ಸೇರಿದ್ರೆ ಒಳ್ಳೆ ಪ್ರಭಾವ ಕೂಡ ಇದೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟನ್ನು ಈ ಬಾರಿ ನಾವು ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ ನನಗೆ.